Welcome ನನ್ನ ಎಲ್ಲ ಕೃಷಿ ಮಷೀನ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ. ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಈ ಒಂದು ವಾಹನದ ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಕೃಷಿ ಮಷೀನ್ ಅಗ್ರಿಕಲ್ಚರ್ ಎನ್ನುವ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಯೂಟ್ಯೂಬ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಬಟನ್ ಕೊಟ್ಟಿರ್ತೀನಿ, ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳುತ್ತಾ, ಇವು ಏನಾದರೂ ನಿಮ್ಮ ಒಂದು ವಾಹನ ಮಾರಾಟ ಮಾಡಬೇಕಾದರೆ ವಾಹನದ ನಾಲ್ಕು ಭಾಗಗಳ ನಾಲ್ಕು ಫೋಟೋಗಳು, ಹಾಗೆ ವಾಹನದ ಸಂಪೂರ್ಣವಾದ ಮಾಹಿತಿ, ಲೊಕೇಶನ್, ಮಾಲೀಕರ ಮಾಹಿತಿ ನಮ್ಮ ಕೆಳಕಾಣೋ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿದರೆ ಯಾವುದೇ ಕಮಿಷನ್ ಇಲ್ಲ, ಫೀಸ್ ಇಲ್ಲ, ₹1 ಕೂಡ ಚಾರ್ಜ್ ಇಲ್ಲದೆ ನಿಮ್ಮ ವಾಹನವನ್ನು ಮಾರಾಟ ಮಾಡಿಸಿಕೊಡುತ್ತೇವೆ ಸ್ನೇಹಿತರೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಬೇಕು, ಹಾಗೆ like ಮಾಡಬೇಕು, share ಮಾಡಬೇಕು. ಹಾಗೆ ನೀವು ಕಳಿಸುವ ಒಂದು ವಾಹನದ ಫೋಟೋ ಆದಷ್ಟು ಕ್ಲಿಯರ್ ಆಗಿರಲಿ, ಸಂಪೂರ್ಣವಾಗಿ ವಾಹನ ಒಂದು ಫೋಟೋದಲ್ಲಿ ಕಾಣುವ ಹಾಗಿರಲಿ ಸ್ನೇಹಿತರೆ. ಅರ್ಧ ಫೋಟೋಗಳನ್ನು ಕಳಿಸಬೇಡಿ ಸ್ನೇಹಿತರೆ. ಇವತ್ತಿನ ಒಂದು ಟ್ರ್ಯಾಕ್ಟರ್ ಅರ್ಜುನ್ ಮಹೀಂದ್ರ 605 ಎಂಬ ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಹುಡ್ಡಾ ಬಂಪರ್ ಕೂಡ ರೆಡಿಯಾಗಿರುವ ಟ್ರ್ಯಾಕ್ಟರ್ ಇದಾಗಿದೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ನ ಮಾಡೆಲ್ ನೋಡೋದಾದ್ರೆ 2010ರ ಮಾಡೆಲ್ ಆಗಿದೆ. ಹಾಗೆ ಈ ಥರ ಮಾಲೀಕರು ನೋಡೋದಾದರೆ ಸೆಕೆಂಡ್ ಓನರ್ ಇದ್ದಾರೆ, ಎರಡನೇ ಮಾಲೀಕರು. ತೆಗೆದುಕೊಳ್ಳುವವರು ಮೂರನೇ ಮಾಲೀಕರಾಗುತ್ತಾರೆ, ಥರ್ಡ್ ಓನರ್. ಹಾಗೆ ಈ ಒಂದು ಗಾಡಿಯ ಒಂದು ಟೈರ್ ಕಂಡೀಷನ್ ನೋಡೋದಾದರೆ ಟೈರ್ ಕೂಡ ಒಂದು ಚೆನ್ನಾಗಿರುವ ಟೈರ್ಗಿದೆ, ಒಂದು 50% ಓಕೆ ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ಒಳ್ಳೆ ಗಾಡಿಯಾಗಿದೆ. ಯಾರಾದರೂ ಒಂದು ಗಾಡಿ ಟ್ರ್ಯಾಕ್ಟರ್ ಒಂದು ಓಕೆ ಆದರೆ ಯಾವುದೇ ರೀತಿ PhonePe, Google Pay, online payment ಮುಂಗಡ ಹಣವನ್ನು ಮಾಡಬೇಡಿ. ಮಾಡಿ ಮೋಸ ಹೋದರೆ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರುವುದಿಲ್ಲ ಸ್ನೇಹಿತರೆ. ನೋಡಿ, ನೇರವಾಗಿ ಒಂದು ಗಾಡಿ ಇರುವ ಸ್ಥಳಕ್ಕೆ ಹೋಗಿ ಒಂದು ವ್ಯವಹಾರವನ್ನು ಮಾಡಿಕೊಳ್ಳಿ. ಟೈಟಲ್ ವಿಭಾಗದಲ್ಲಿ ಅಂದರೆ ಒಂದು ವಿಡಿಯೋದ ಕೆಳಭಾಗದಲ್ಲಿ ಮಾಲೀಕರ ಅಥವಾ ಸಂಬಂಧಪಟ್ಟವರ ನಂಬರನ್ನು ಕೊಟ್ಟಿರ್ತೀನಿ, ನೇರವಾಗಿ ಅವರಿಗೆ ಕರೆ ಮಾಡಿ ಒಂದು ವ್ಯವಹಾರವನ್ನು ಮಾಡಿಕೊಳ್ಳಿ. ಹಾಗೆ ನೋಡಿ, ಇದರ ಒಂದು ಲೊಕೇಶನ್ ನೋಡೋದಾದರೆ ಇದೊಂದು ಮಹಾರಾಷ್ಟ್ರ ರಾಜ್ಯದ ಕೊಲ್ಹಾಪುರ ಜಿಲ್ಲೆಯಲ್ಲಿ ಮಾರಾಟಕ್ಕಿದೆ, ಕೊಲ್ಹಾಪುರದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಇದರ ಒಂದು ಬೆಲೆ ನೋಡೋದಾದರೆ ಸ್ನೇಹಿತರೆ, ಬೆಲೆನೂ ಕೂಡ ಮೊದಲೇ ಹೇಳಿದ ಹಾಗೆ ತುಂಬಾ ಕಡಿಮೆ ಬೆಲೆಯಲ್ಲಿದೆ. ಬೆಲೆ ಎಷ್ಟೆಂದು ನೋಡೋಕ್ಕಿಂತ ಮುಂಚೆ ಸ್ನೇಹಿತರೆ, ಒಂದು ನಮ್ಮ ಚಾನಲನ್ನು ಈ ರೀತಿ ಬಟನ್ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಆದಾಗೆ ರೆಡ್ ಬಟನ್ ಕ್ಲಿಕ್ ಮಾಡಿ ಬೆಲ್ಲನ್ನು ಕ್ಲಿಕ್ ಮಾಡಿದರೆ ಮುಂದೆ ಬರುವ ವಿಡಿಯೋಗಳು ನೀವು ನೋಡಬಹುದು. ನಿಮಗೆ ಮೆಸೇಜ್ ಮುಖಾಂತರ ವಿಡಿಯೋಗಳು ಕೂಡ ಬರುತ್ತದೆ. ಒಂದು ಗಾಡಿ ಒಂದು ಮಾರಾಟವಾದರೆ ಮಾಲೀಕರ ನಂಬರ್ ತೆಗೆಯಲಾಗುತ್ತದೆ, ಗಾಡಿ ಮಾರಾಟವಾದರೆ ಮಾಲೀಕರ ನಂಬರ್ ತೆಗೆಯಲಾಗುತ್ತದೆ ಸ್ನೇಹಿತರೆ. ಕೊನೆಯದಾಗಿ ಒಂದು ಬೆಲೆ ನೋಡೋದಾದರೆ 3,70,000 ಅಂತ ಹೇಳಿದ್ದಾರೆ. 3,70,000, 3,75,000. ಅದು ಏನು ಫೈನಲ್ ಅಲ್ಲ, ಅದರಲ್ಲೂ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ. ನೇರವಾಗಿ ಕರೆ ಮಾಡಿ ಮಾತನಾಡಿ. ನಮ್ಮ ಚಾನಲ್ like ಮಾಡಿ.